ಓಕೆ.
ಅಲ್ಲ, ನಮಸ್ಕಾರ. ಇವತ್ತು ಹುಬ್ಳಿ ಧಾರವಾಡ ಜಿಲ್ಲೆಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಇಟ್ಕೊಂಡಿದ್ವಿ ಕೆಜಿಪಿ ಫೌಂಡೇಶನಿಂದ. ಸೊ ಈಗಾಗಲೇ 107 ಕಂಪ್ನೀಸ್ ರಿಜಿಸ್ಟರ್ಡ್ ಆಗಿದೆ. ಸೊ 2800ಕ್ಕಿಂತ ಮೇಲೆ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗ ಆಕಾಂಕ್ಷಿಗಳು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಹಾಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ ಈ ಉದ್ಯೋಗ ಮೇಳಕ್ಕೆ. ಸೊ ಹಾಗೆ ವಿಕಲಚೇತನರಿಗೂ ಒಂದು Voice of Nidhi Foundation ಕಡೆಯಿಂದ ವಿಕಲಚೇತನರಿಗೆ ಒಂದು ಜಾಬ್ಸನ್ನು ಹೈರ್ ಮಾಡ್ತಿದ್ದಾರೆ. ಸೊ ವಿಕಲಚೇತನರಿಗೆ ಒಂದು ಕ್ಯಾಶಿಯರ್ ಹಾಗೂ ಕಂಪ್ಯೂಟರ್ ವರ್ಕ್ ಹಾಗೂ ಅವರ ತಕ್ಕಮಟ್ಟ ಎಕ್ಸ್ಪೀರಿಯನ್ಸ್ ಮೇಲೆ ಜಾಬನ್ನು ಮಾಡಿಸ್ಕೊಡ್ತಿದ್ದಾರೆ. ಸೊ ಈಗಾಗಲೇ ನಾಲ್ಕೈದು ಆರ್ಡರ್ ಕಾಪಿ ಕೊಟ್ಟಿದ್ದಾರೆ ವಿಕಲಚೇತನವರಿಗೆ. ಸೊ ಅದಕ್ಕೆ ಧನ್ಯವಾದ ತಿಳಿಸ್ತೇನೆ ನಾನು ವಾಯ್ಸ್ ಆಫ್ ನೀಡಿ ಫೌಂಡೇಶನ್ ಅವರಿಗೆ. ಹಾಗೂ ಕೆಜಿಪಿ ಫೌಂಡೇಶನ್ ಕಡೆಯಿಂದ ನಮ್ಮ ವಾಲಂಟಿಯರ್ಸ್ ಹಾಗೂ ನಮ್ಮ ಜೆಜಿ ಕಾಲೇಜವರಿಗೆ ಧನ್ಯವಾದ ಅರ್ಪಿಸ್ತೀನಿ, ಯಾಕಂದರೆ ಅವ್ರು ಇಲ್ದಂಗೆ ಆಗ್ತಿರಲಿಲ್ಲ ಈ ಇದರಿಂದ. ಹಾಗೂ ಡಿಸ್ಟಿಕ್ ಎಂಪ್ಲಾಯ್ಮೆಂಟ್ ಆಫೀಸರ್ಗೂ ನಾನು ಧನ್ಯವಾದ ಅರ್ಪಿಸ್ತೇನೆ.
ಎಷ್ಟು ಕಂಪ್ನಿಗಳು ಬಂದಿದೆ ಸರ್?
ಇವತ್ತು 107 ಕಂಪ್ನೀಸ್ ಬಂದಿದೆ. ಅದರಲ್ಲಿ ನಮ್ಮ ಮೆಡಿಕಲ್ ಕಂಪ್ನೀಸ್ಗಳು ಇದ್ದಾವೆ, ನರ್ಸಿಂಗ್ ಕಂಪ್ನೀಸ್ಗಳು ಇದ್ದಾವೆ, ಹಾಗೂ ಟಾಟಾ, ಎಲ್ಐಸಿ, ಆ ಥರ ಹಲವಾರು ಕಂಪ್ನೀಸ್ಗಳು ಬಂದಿದ್ದಾವೆ. MNC ಕಂಪ್ನೀಸ್ಗಳು ಇವತ್ತು ಬಂದಿದ್ದಾವೆ.
ಎಷ್ಟು ಜನ ಬಂದಿದ್ದಾರೆ ಸರ್?
ಸೊ ಇವತ್ತು 2800 ಇವಾಗ ಸದ್ಯಕ್ಕೆ ರಿಜಿಸ್ಟ್ರೇಷನ್ ಆಗಿದೆ. ಸೊ ಇನ್ನೂ ಹೆಚ್ಚಾಗಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು 6-7 ಸಾವಿರ ಜನ ಬರ್ಬೋದು ಅಂತೇಳಿ ಒಂದು ನಿರೀಕ್ಷೆ ಇದೆ. ಹಾಗೂ ನಮ್ಮ ಕೆಜಿಪಿ ಫೌಂಡೇಶನ್ ಕಡೆಯಿಂದ ಇನ್ನೂ ಎಷ್ಟು ನಮ್ಮ ಕಡೆಯಿಂದ ಸೇವೆ ಮಾಡೋಕ್ಕಾಗುತ್ತೆ, ನಾವು ಸದಾ.
ಅಂಬಿಕಾ ಕಲಬುರ್ಗಿ ಅಂಥೇಳಿ. ನಾನು ಫೋಟೋಶಾಪ್ ಪ್ರೊಫೆಷನಲ್ ಕೋರ್ಸ್ ಕಲಿತು ಫೋಟೋ ಸ್ಪಾಟ್ ಅಂತ ಒಂದು ಲ್ಯಾಬಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಾನು ಹಾಗೆ ಮನೆಯಲ್ಲಿ ಸುಮ್ಮನೆ ಕೂತಾಗ ಒಂದು ಫೋನಲ್ಲಿ ನನಗೆ ಒಂದು ಆ್ಯಡ್ ಸಿಕ್ತು. ಇಲ್ಲಿ ನಿಮಗೆ ಜೆಜಿ ಕಾಮರ್ಸಲ್ಲಿ ಕೆಜಿಪಿ ಫೌಂಡೇಶನ್ ಥ್ರೂ ಈಗ ವಿಕಲಚೇತನರಿಗೆ ಅಥವಾ ಯಾವುದೇ ITI course, any degree through job offers ಇದೆ, ಬಂದು ಭೇಟಿ ಅಂತ ಒಂದು ಶಾರ್ಟ್ ನೋಡಿದೆ. ಅದಕ್ಕೆ ಭೇಟಿ ಆಗೋಣ ಅಂತ ಇಲ್ಲಿ ಬಂದು ನನ್ನ ಮನೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಥವಾ ನನ್ನ ಹ್ಯಾಂಡಿಕ್ಯಾಪ್ ಡಾಕ್ಯುಮೆಂಟಲ್ಲಿ ತೋರಿಸಿದಾಗ ಅವ್ರು ನನಗೊಂದು ಜಾಬ್ ಆಫರ್ ಮಾಡಿದರು. ಅಲ್ಲಿಂದ ಇಲ್ಲಿ ತುಂಬ ಫೆಸಿಲಿಟೀಸ್ ಚಲೋ ಇದೆ. ನನಗೆ ಜಾಬ್ ಸಿಕ್ಕಿದ್ದಕ್ಕೆ ತುಂಬ ಚಲೋ ಆಯಿತು. ನನಗೆ ಭಾಳ ಖುಷಿ ಆಗ್ತಾಯಿದೆ. ಗಣೇಶ್ ಶೇಟ್, ಕೆಜಿಪಿ ಫೌಂಡೇಶನ್, ಶ್ರೀಗಂಧ್ ಗಣೇಶ್ ಸರ್, ಕೆಜಿಪಿ ಫೌಂಡೇಶನ್ ನನಗೆ ಜಾಬ್ ಸಿದ್ದಕ್ಕೆ ತುಂಬ ಖುಷಿ ಆಗ್ತಾಯಿದೆ. Thank you.
ನಿಮ್ಮ ಹೆಸರು?
ನಮ್ಮ ಹೆಸರು ಅಂಬಿಕಾ ಕಲಬುರ್ಗಿ.